ಎಲ್ಲರಿಗೂ ನಮಸ್ಕಾರಗಳು. ನಾನು ಇಂದು ಸ್ವಂತ ವಾಕ್ಯಗಳನ್ನು ಹೇಗೆ ಬರೆಯುವುದು ಎಂಬುದರ ಬಗ್ಗೆ ತಿಳಿಸಿಕೊಡುತ್ತೇನೆ. ಒಂದು ಪದವನ್ನು ಉಪಯೋಗಿಸಿಕೊಂಡು ಆ ಪದದಿಂದ ನಾವು ಹೇಗೆ ಸ್ವಂತ ವಾಕ್ಯ, ನಮ್ಮದೇ ಆದ ಒಂದು ವಾಕ್ಯವನ್ನು ಹೇಗೆ ರಚನೆ ಮಾಡುವುದು ಎಂದು ನಾನು ತಿಳಿಸಿಕೊಡುತ್ತೇನೆ. ನಿಮಗೂ ಇಷ್ಟ ಆದರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಪುರಾತನ. ನಮ್ಮ ದೇಶದ ಸಂಸ್ಕೃತಿ ಅತ್ಯಂತ ಪುರಾತನವಾಗಿದೆ. ನಮ್ಮ ದೇಶದ ಸಂಸ್ಕೃತಿ ಅತ್ಯಂತ ಪುರಾತನವಾಗಿದೆ. ಸುತ್ತುವರೆ. ನಮ್ಮ ದೇಶ ಭಾರತ ಮೂರು ಕಡೆ ನೀರಿನಿಂದ ಸುತ್ತುವರೆದಿದೆ. ನಮ್ಮ ದೇಶ ಭಾರತ ಮೂರು ಕಡೆ ನೀರಿನಿಂದ ಸುತ್ತುವರೆದಿದೆ. ಹಚ್ಚ ಹಸಿರು. ನಮ್ಮ ನಾಡಿನ ಕಾಡುಗಳು ಹಚ್ಚ ಹಸಿರಿನಿಂದ ಕೂಡಿದೆ. ಹಚ್ಚ ಹಸಿರು. ನಮ್ಮ ನಾಡಿನ ಕಾಡುಗಳು ಹಚ್ಚ ಹಸಿರಿನಿಂದ ಕೂಡಿದೆ. ಬಲಿದಾನ. ನಮ್ಮ ಪೂರ್ವಜರು ಅಂದರೆ ಸ್ವಾತಂತ್ರ್ಯಕ್ಕಾಗಿ ಬಲಿದಾನ ಮಾಡಿದ್ದಾರೆ. ಬಲಿದಾನ ಮೀನ್ಸ್ ತ್ಯಾಗ ಮಾಡುವುದು. ನಮ್ಮ ಪೂರ್ವಜರು ಸ್ವಾತಂತ್ರ್ಯಕ್ಕಾಗಿ ಬಲಿದಾನ ಮಾಡಿದ್ದಾರೆ. ಬೀಡು. ನಮ್ಮ ನಾಡು ಕವಿ ಕಲೆಗಳ ಬೀಡಾಗಿದೆ. ನಮ್ಮ ನಾಡು ಕವಿ ಕಲೆಗಳ ಬೀಡಾಗಿದೆ. ಚಿತ್ತ. ನಮ್ಮ ಚಿತ್ತ ಯಾವಾಗಲೂ ಒಳ್ಳೆಯದಾಗಿರಬೇಕು. ನಮ್ಮ ಚಿತ್ತ ಯಾವಾಗಲೂ ಒಳ್ಳೆಯದಾಗಿರಬೇಕು. ಒಲುಮೆ. ನಮ್ಮ ಎಲ್ಲರೊಂದಿಗೆ ಒಲುಮೆಯಿಂದ ವರ್ತಿಸಬೇಕು. ಇದು ನಾವು ಆಗಬೇಕು, ಸಾರಿ, ಜಸ್ಟ್ ನಾವು ಎಲ್ಲರೊಂದಿಗೆ ಒಲುಮೆಯಿಂದ ವರ್ತಿಸಬೇಕು. ಕಣಜ. ರೈತರು ಭತ್ತವನ್ನು ಕಣಜದಲ್ಲಿ ಇಡುತ್ತಾರೆ. ದ ಇದೆ, ವ ಮಾಡಿ. ಭತ್ತವನ್ನು ಕಣಜದಲ್ಲಿ ಇಡುತ್ತಾರೆ. ಜನಪದ. ನಮ್ಮ ನಾಡಿನ ಜನಪದ ಸಾಹಿತ್ಯ ಸಿರಿವಂತವಾಗಿದೆ. ತಿರುಳು. ನಮ್ಮ ನಾಡಿನ ತಿರುಳನ್ನು ಅರಿಯಬೇಕು. ನಮ್ಮ ನಾಡಿನ ತಿರುಳನ್ನು ಅರಿಯಬೇಕು. ಹಚ್ಚ ಹಸಿರು. ಕಾಡುಗಳು ಹಚ್ಚ ಹಸಿರಾಗಿರುತ್ತವೆ. ಕಾಡುಗಳು ಹಚ್ಚ ಹಸಿರಾಗಿರುತ್ತವೆ. ಅಪರಾಧ. ನಾವು ಯಾವುದೇ ಅಪರಾಧ ಮಾಡಬಾರದು.
ಅಪರಾಧ ಮೀನ್ಸ್ ತಪ್ಪು, ಯಾವುದೇ ಅಂತಹ ತಪ್ಪು ಕೆಲಸ, ರಾಂಗ್ ಕೆಲಸ ಮಾಡಬಾರ್ದು. ಸುಂದರ ಅಂದರೆ ಬ್ಯೂಟಿಫುಲ್. ನಮ್ಮ ಶಾಲೆ ಅತ್ಯಂತ ಸುಂದರವಾಗಿದೆ. ಸಂಕೇತ, ನಮ್ಮ ದೇಶ ಏಕತೆಯ ಸಂಕೇತವಾಗಿದೆ. ಮನಸೋಲು, ನಮ್ಮ ನಾಡಿನ ಸೌಂದರ್ಯಕ್ಕೆ ಪ್ರವಾಸಿಗರು ಮನಸೋಲುತ್ತಾರೆ. ನಮ್ಮ ನಾಡಿನ ಸೌಂದರ್ಯಕ್ಕೆ ಪ್ರವಾಸಿಗರು ಮನಸೋಲುತ್ತಾರೆ. ಶಿಸ್ತಿನ ಸಿಪಾಯಿ, ನಾವು ಜೀವನದಲ್ಲಿ ಶಿಸ್ತಿನ ಸಿಪಾಯಿ ಆಗಬೇಕು. ನಾವು ಜೀವನದಲ್ಲಿ ಏನಾಗಬೇಕು? ಶಿಸ್ತಿನ ಸಿಪಾಯಿಗಳು, ಸೈನಿಕರು ಆಗಬೇಕು. ಗೂಡು, ಹಕ್ಕಿ ಗೂಡನ್ನು ಕಟ್ಟಿ ವಾಸಿಸುತ್ತದೆ. ಬಾನು, ಚಂದಿರನು ಬಾನಿನಲ್ಲಿ ಸುಂದರವಾಗಿ ಕಂಗೊಳಿಸುವವನು. ಹಳ್ಳ ಕೊಳ್ಳ, ಮಳೆಗಾಲದಲ್ಲಿ ಹಳ್ಳ ಕೊಳ್ಳ ತುಂಬಿ ಹರಿಯುತ್ತದೆ. ತಾಣ, ಕೊಡಗು ಒಂದು ಸುಂದರವಾದ ತಾಣ ಮೀನ್ಸ್ ಸ್ಥಳ, ಪ್ಲೇಸ್. ಬೆಟ್ಟ, ಮಳೆಗಾಲದಲ್ಲಿ ಬೆಟ್ಟ ಗುಡ್ಡಗಳು ಹಚ್ಚ ಹಸಿರಾಗಿರುತ್ತವೆ. ಬೆಟ್ಟ ಗುಡ್ಡ ಮೀನ್ಸ್ ಫಾರೆಸ್ಟ್ ಏರಿಯಾ. ಮಳೆಗಾಲದಲ್ಲಿ ಬೆಟ್ಟ ಗುಡ್ಡಗಳು ಹಚ್ಚ ಹಸಿರಾ. ಪ್ರಾಚೀನ, ನಮ್ಮ ಭಾರತದಲ್ಲಿ ಅನೇಕ ಪ್ರಾಚೀನ ದೇವಾಲಯಗಳಿವೆ. ಪ್ರಾಚೀನ ಮೀನ್ಸ್ ಹಳೆ ಕಾಲ, ಮೊದಲಿನ ಕಾಲದಲ್ಲಿ ಅನೇಕ ದೇವಾಲಯಗಳಿವೆ. ಅಭಿರುಚಿ, ನನಗೆ ಸಂಗೀತದಲ್ಲಿ ಅಭಿರುಚಿ ಇದೆ ಮೀನ್ಸ್ ಆಸೆ, ನಾ ಏನು ಮಾಡಬೇಕನ್ನೋ ಆಸೆ ಇದೆ, ಅಭಿರುಚಿ. ಓಕೆ. ಪೊರೈಸು, ನನ್ನ ತಂದೆ ತಾಯಿಯ ಆಸೆಯನ್ನು ನಾನು ಪೂರೈಸುತ್ತೇನೆ. ವಿನೀತ, ನಾನು ಹಿರಿಯರ ಮುಂದೆ ವಿನೀತನಾಗಿ ಇರುತ್ತೇನೆ. ಪರಿಪರಿಯಾಗಿ, ನಮ್ಮ ರಾಜ್ಯದಲ್ಲಿ ಪರಿಪರಿಯಾದ ಸಂಸ್ಕೃತಿಯ ಜನರಿದ್ದಾರೆ. ಪರಿಪರಿ ಅಂದರೆ ಬೇರೆ ಬೇರೆ ವೆರೈಟಿ ವೆರೈಟಿ ಸಂಸ್ಕೃತಿಯ ಜನರಿದ್ದಾರೆ. ತಳಿರು ತೋರಣ, ನಾವು ಹಬ್ಬದ ದಿನ ಮನೆ ಮುಂದೆ ತಳಿರು ತೋರಣ ಕಟ್ಟುತ್ತೇವೆ. ಸಂತೋಷ, ನನಗೆ ದೀಪಾವಳಿಯ ಆಚರಣೆ ಎಂದರೆ ತುಂಬ ಸಂತೋಷವಾಗುತ್ತದೆ. ಸಿಂಗಾರ, ಹಬ್ಬದಂದು ಮನೆಯನ್ನು ದೀಪಗಳಿಂದ ಸಿಂಗರಿಸಬೇಕು. ದುಂಬಾಲು, ಮಕ್ಕಳು ಹಬ್ಬಕ್ಕಾಗಿ ಹೊಸ ಬಟ್ಟೆ ತರಲು ಬೆನ್ನಿ ಹತ್ತಿ ದುಂಬಾಲು ಬೀಳುತ್ತಾರೆ. ಅಂದರೆ ಬೇಡುವುದು, ದುಂಬಾಲು ಬಿಡುವುದು, ಬೇಕೇ ಬೇಕು ಅಂತ ಹಠ ಮಾಡುವುದು. ಸಾರು, ಹಬ್ಬಗಳಲ್ಲಿ ಡಂಗೂರ ಸಾರುತ್ತಾರೆ. ಅಂದರೆ ಹಳ್ಳಿಗಳಲ್ಲೆಲ್ಲ ಏನೇ ಇದ್ರೂ ಡಂಗೂರ ಸಾರ್ತಾರೆ. ಪ್ರತಿಯೊಂದು ವಿಷಯದ ಬಗ್ಗೆ ಎಲ್ಲ ಜನರಿಗೆ ಗೊತ್ತಾಗಲೆಂದು ಸಾರುವುದನ್ನು ಒಂದು ಹಬ್ಬಗಳಲ್ಲಿ ಡಂಗೂರ ಸಾರುತ್ತಾರೆ. ಅಂದರೆ ನಾಳೆ ಅಮಾವಾಸ್ಯೆ ಇದೆ, ಏನೇ ಇರಲಿ ಪ್ರತಿಯೊಂದನ್ನು ಸಾರುತ್ತಾರೆ. ಸೃಷ್ಟಿ, ಈ ಸೃಷ್ಟಿಯನ್ನು ಉಳಿಸುವ ನಮ್ಮ ಕರ್ತವ್ಯ. ಅಂದರೆ ಸೃಷ್ಟಿ ಅಂದರೆ ಈ ನಿಸರ್ಗ, ಈ ನಮ್ಮಲ್ಲಿರುವಂಥ ಸೃಷ್ಟಿ ಪ್ರತಿಯೊಂದನ್ನು ನಾವು ಉಳಿಸುವುದು ನಮ್ಮ ಕರ್ತವ್ಯ. ಸವಿ, ಸವಿ ಅಂದರೆ ನಾವು ಸವಿಯುವುದು, ಪ್ರತಿಯೊಂದು ಊಟವಾಗಿರುವುದು ಪ್ರತಿಯೊಂದನ್ನು ಸವಿಯುವುದು. ಹಬ್ಬದ ಊಟ ಸವಿಯಾಗಿರುತ್ತದೆ.
ಹೊಂಬಣ್ಣ. ಸೂರ್ಯೋದಯದಲ್ಲಿ ಆಕಾಶ ಹೊಂಬಣ್ಣದಿಂದ ಕೂಡಿರುತ್ತದೆ. ಹೊಂಬಣ್ಣ ಮೀನ್ ಗೋಲ್ಡನ್ ಕಲರ್. ಸೂರ್ಯೋದಯದಲ್ಲಿ ಆಕಾಶ ಹೊಂಬಣ್ಣದಿಂದ ಕೂಡಿರುತ್ತದೆ. ನಿಮಗೂ ಕೂಡ ಈ ಸ್ವಂತ ವಾಕ್ಯ ಇಷ್ಟ ಆದರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದೆರಡು ಮೂರು ಮಿಸ್ಟೇಕ್ ಇದೆ. ಏನು ಮಿಸ್ಟೇಕ್ ಇದೆ ಅಂದರೆ, ಇಲ್ಲೇ ಸ್ವಲ್ಪ ಏನಿದೆ ಅಂದರೆ ಇಲ್ಲಿ ನಾವು ಅಂತ ಆಗಬೇಕಿದ್ದು ಕರೆಕ್ಟ್ ಮಾಡಿದ್ದೀನಿ. ಮತ್ತು ಇಲ್ಲಿ ತಿರುಳು, ಇಲ್ಲಿ ತಿ ಆಗಬೇಕಿದ್ದು ಸ್ವಲ್ಪ ಕೀ ಆಗಿದೆ, ಇದನ್ನು ತಿ ಮಾಡ್ಕೊರಿ. ತಿರುಳನ್ನು ಅರಿಯಬೇಕು. ಆಮೇಲೆ ಓಕೆ, ಎಲ್ಲ ಕರೆಕ್ಟ್ ಇದೆ. ನಿಮಗೂ ಕೂಡ ಈ ಸ್ವಂತ ವಾಕ್ಯ ಇಷ್ಟ ಆದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, thank you.